ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಗುಂಡ್ಲುಪೇಟೆ ತಾಲೂಕಿನಲ್ಲಿಂದು ಹುಲಿ ಸೆರೆ ಹಿಡಿಯಲು ಅರಣ್ಯ ಇಲಾಖೆ ವಿಫಲವಾದ ಹಿನ್ನೆಲೆ ರೈತರು ಅರಣ್ಯ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳನ್ನೇ ಹುಲಿ ಬೋನಿಗೆ ಕೂಡಿ ಹಾಕಿ ದಿಗ್ಬಂಧನ ವಿಧಿಸಿದ ಅಪರೂಪದ ಪ್ರಸಂಗ ತಾಲೂಕಿನ ಬೊಮ್ಮಲಾಪುರ ಗ್ರಾಮದಲ್ಲಿ ಬೆಳಕಿಗೆ ಬಂದಿದೆ. ಗ್ರಾಮದ ಕೆಇಬಿ ಪಕ್ಕದ ಗಂಗಪ್ಪ ಎಂಬ ರೈತನ ಜಮೀನಿನಲ್ಲಿ ಕೆಲ ದಿನಗಳಿಂದ ಹುಲಿ ಉಪಟಳ ಹೆಚ್ಚಿದ್ದು, ಜಾನುವಾರುಗಳ ಮೇಲೆ ದಾಳಿ ಮಾಡಿ ಕೊಂದು ಹಾಕಿತ್ತು. ನಂತರ ರೈತರ ಒತ್ತಾಯದ ಮೇರೆಗೆ ಅರಣ್ಯ ಇಲಾಖೆ ಬೋನ್ ಇರಿಸಿತ್ತು. ತದನಂತರ ಅರಣ್ಯ ಸಿಬ್ಬಂದಿ ಹಾಗೂ ಅಧಿಕಾರಿಗಳು ಇತ್ತ ಸುಳಿಯದ ಹಿನ್ನೆಲೆ ರೈತರು ಬೇಸತ್ತಿದ್ದರು. ಮಂಗಳವಾರ ಬೆಳಗ್ಗೆ ಹುಲಿ ಸುತ್ತಮುತ್ತಲ ರೈತರ ಜಮೀನಿನಲ್ಲಿ ಕಾಣಿಸಿಕೊಂಡಿದ್ದು, ರೈತರು ಆತಂಕಗೊಂಡಿದ್ದಾರೆ. ಈ ಸಂಬಂಧ ಅರಣ್ಯ ಅಧಿಕಾರಿಗಳಿಗೆ ಮಾಹಿತಿ ನೀಡಿದರೂ ನಿಗದಿ ಸಮಯಕ್ಕೆ ಬಾರದ ಹಿನ್ನೆಲೆ ರೈತರು ರೊಚ್ಚಿಗೆದ್ದು ನಂತರ ಆಗಮಿಸಿದ ಅರಣ್ಯ ಸಿಬ್ಬಂದಿಯನ್ನು ಬೋನಿನಲ್ಲಿ ಕೂಡಿ ದಿಗ್ಬಂಧನ ಹಾಕಿ ಅಸಮಾಧಾನವನ್ನು ಹೊರಹಾಕಿದರು. ಮಾಹಿತಿ ಅರಿತ ಗುಂಡ್ಲುಪೇಟೆ ವಲಯದ ಎಸಿಎಫ್ ಸುರೇಶ್ ಹಾಗೂ ಬಂಡೀಪುರ ವಲಯದ ಎಸಿಎಫ್ ನವೀನ್ ಕುಮಾರ್ ಸ್ಥಳಕ್ಕೆ ಭೇಟಿ ನೀಡಿದರು. ಈ ವೇಳೆ ರೈತರು ಹಾಗೂ ಅರಣ್ಯಾಧಿಕಾರಿಗಳ ನಡುವೆ ಮಾತಿನ ಚಕಮಕಿ ನಡೆಯಿತು. ಹುಲಿಯನ್ನು ಸೆರೆ ಹಿಡಿಯುವ ತನಕ ಊರಿನಿಂದ ಹೊರಗೆ ಅರಣ್ಯಾಧಿಕಾರಿಗಳು ಹೋಗಬಾರದು ಎಂದು ರೈತರು ಅಧಿಕಾರಿಗಳ ವಿರುದ್ಧ ಆಕ್ರೋಶ ಹೊರಹಾಕಿದರು.
ಬಂದಿದ್ರೆ ಬೆಳಿಗ್ಗೆ ಹುಲಿ ಅಂದಾಟಿಗೆ ನಿಂತು ನಿಲ್ಲಕ್ಕೆ ಬಿದ್ದೋಗ್ಬಿಟ್ರು ತಗ.
ಈಗ ಅರ್ಧ ಗಂಟೆ ಬರ್ಲಿಲ್ಲ ಅಂದ್ರೆ ಪುನಃ ಒಳಗಡೆ ಇದು ಮಾಡ್ಕೊಳ್ಳೋ, ಅರ್ಧ ಗಂಟೆ ಹೊರಗೆ ಇರ್ಲಿ ಬಿಡ.
ಬೇಡಕಪ್ಪ, ಬೇಡ ಬಿಡ್ರ. ಅದಕ್ಕೆ ಈಗ ನಿನ್ ಜವಾಬ್ದಾರಿನ ನನಗೆ ಅರ್ಧ ಗಂಟೆ ನಾವು ಬರೋದಲ್ಲ, ನಾವು ಹುಲಿ ಹಿಡಿಸ್ಬೇಕು, ನಿನ್ ಜವಾಬ್ದಾರ.
ನಿಮ್ ಜವಾಬ್ದಾರಿ ತಗೋಣ ತಗೋಣ. ಹಾ, ಆಯ್ತು ತಗೋಣ. ಹಿಡಿಸ್ಬೇಕು ಅವ ಆಚೆ ಬಾಬಾರ್ದು ಅವ ಅಣ್ಣ.
ನೀವು ಹುಲಿ ಹಿಡಿಸೋದು ನಿನ್ ಜವಾಬ್ದಾರ.
ಅದು ಎಲ್ಲ ಆಚೆ ತಕೊಂಡು ಹೋಗ್ಬೇಕು.
ಬಿಡಿಸ್ಬಿಡು, ಬಿಡಿಸ್ಬಿಡು. ಹುಲಿ ಹಿಡಿಸೋದು ನಿನ್ ಜವಾಬ್ದಾರ, ಬಿಡು, ಬಿಡಿಸ್ಬಿಡು.
ಹಾ, ಹುಲಿ ಇದ್ದಾಗ ಏನೇನ್ ಕಾರ್ಯಕ್ರಮ ಇಲ್ಲೇ ಕೂತಿರ್ಬೇಕು. ಮೂರ್ ದಿನ ಗಂಟೆ ಹುಲಿ ಸಿಕ್ಕ ಇವರೆಲ್ಲ ಅಧಿಕಾರಿಗಳೇ ಕೂತಿರ್ಬೇಕು ಇಲ್ಲಿ.
ಏ, ಇಲ್ಲೇ ಕೂತಿರ್ಬೇಕು. ಹುಲಿ ಹಿಡಿಸಕ್ಕೆ ಏನ್ ಜವಾಬ್ದಾರಿ ಬೇಕು ಎಲ್ಲ ಮಾಡ್ಕೊತಾಗ.
ಹಾ, ಒಪ್ಕೊಂಡ ತಗ.
ಹುಲಿ ಹಿಡಿಸಕ್ಕೆ ಜವಾಬ್ದಾರಿ ನಿಮ್ದ.